ANMR ನ್ಯೂಸ್ಗೆ ಸ್ವಾಗತ. ಸಮಸ್ತ ನಾಡಿನ ಹಾಗೂ ಚಿಂತಾಮಣಿ ಜನತೆಗೆ ಗಣೇಶ ಚತುರ್ಥಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಜ್ಞಾನ, ಬುದ್ಧಿ, ವಿಘ್ನ ನಿವಾರಕಗಳ ಪ್ರತೀಕ ವಿನಾಯಕ. ಆತ್ಮೀಯರೇ, ಸರ್ವಮಂಗಳಕಾರಿ ಮಂಗಳಮೂರ್ತಿಯು ತಮ್ಮ ಜೀವನದಲ್ಲಿ ಸಂಕಷ್ಟಗಳನ್ನು ನಿವಾರಿಸಲಿ, ವಿದ್ಯೆ, ಬುದ್ಧಿ, ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ತಮಗೂ ಮತ್ತು ತಮ್ಮ ಕುಟುಂಬಕ್ಕೂ ಗೌರಿ ಗಣೇಶದ ಹಬ್ಬದ ಆರ್ಥಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಅಂಬಾನಿ ಮಂಜುನಾಥ್, ಮಾತೃಶ್ರೀ ಅಂಬಾನಿ chit funds private limited, Chintamani. ಅಪಾಯಕಾರಿ ಬ್ಯಾಟರಿ ತ್ಯಾಜ್ಯ ತಳಗವಾರ ಕೆರೆಗೆ. ಆರೋಗ್ಯ ಮತ್ತು ಪರಿಸರದ ಮೇಲೆ ಬ್ಯಾಟರಿ ತ್ಯಾಜ್ಯ ಅಪಾರ ಪರಿಣಾಮ ಬೀರುತ್ತದೆ. ಇಂತಹ ಅಪಾಯಕಾರಿ ತ್ಯಾಜ್ಯವನ್ನು ನಿಯಂತ್ರಿಸುವ ತಂತ್ರಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಬ್ಯಾಟರಿಯ ಅಸಮರ್ಪಕ ವಿಲೇವಾರಿ ನಂತರ ಬಿಡುಗಡೆಯಾಗುವ ವಿಷಕಾರಿ ತ್ಯಾಜ್ಯದಿಂದ ಪರಿಸರವನ್ನು ರಕ್ಷಿಸಲು ಬ್ಯಾಟರಿ ತ್ಯಾಜ್ಯ ನಿರ್ವಹಣೆ ಅಗತ್ಯವಿದೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಬ್ಯಾಟರಿ ತಯಾರಿಕಾ ಕಂಪನಿಯೊಂದು ಅಪಾಯಕಾರಿ ತ್ಯಾಜ್ಯವನ್ನು ಚಿಂತಾಮಣಿ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿರುವ ತಳಗವಾರ ಕೆರೆಗೆ ಲೋಡುಗಟ್ಟಲೆ ತಂದು ಸುರಿದಿದೆ. ತಳಗವಾರ ಗ್ರಾಮಕ್ಕೆ ಸಮೀಪದ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹೆಸರಿನ ಖಾಸಗಿ ಬ್ಯಾಟರಿ ತಯಾರಿಕಾ ಕಂಪನಿಯೊಂದು ಐದಾರು ಲೋಡು ಬ್ಯಾಟರಿ ತ್ಯಾಜ್ಯವನ್ನು ರಾತ್ರೋರಾತ್ರಿ ಚಿಂತಾಮಣಿ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿರುವ ತಳಗವಾರ ಕೆರೆಯ ಮರಗಳ ಮಧ್ಯದಲ್ಲಿ ಸುರಿದು ಯಾರಿಗೂ ಕಾಣದಂತೆ ಸುರಿದಿದ್ದಾರೆ. ಇದನ್ನು ಶನಿವಾರ ಕಂಡ ಗ್ರಾಮಸ್ಥರು ಕೂಡಲೇ ತಹಶೀಲ್ದಾರ್ ಮತ್ತು ಪೊಲೀಸ್ ಇಲಾಖೆಯವರ ಗಮನಕ್ಕೆ ತಂದಿದ್ದಾರೆ. ಕಂಪನಿಯ ಕಚೇರಿಗೆ ಸಹ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕೂಡಲೇ ಕಂಪನಿಯ ಸಿಬ್ಬಂದಿ JCB ಮೂಲಕ ಸ್ಥಳಕ್ಕೆ ಆಗಮಿಸಿ ಸುರಿದಿರುವ ಬ್ಯಾಟರಿ ತ್ಯಾಜ್ಯವನ್ನು ಕೆರೆಯಲ್ಲಿ ಗುಂಡಿ ತೋಡಿ ಅದರೊಳಗೆ ಹಾಕಿ ಮುಚ್ಚಿ ಹಾಕಲು ಮುಂದಾದಾಗ ವಿಷಯ ತಿಳಿದು ಗ್ರಾಮಸ್ಥರು ಗುಂಡಿ ತೋಡಿ ಮುಚ್ಚದಂತೆ ತಡೆಯೊಡ್ಡಿದ್ದಲ್ಲದೆ ಸದರಿ ತ್ಯಾಜ್ಯವನ್ನು ಅಲ್ಲಿಂದ ವಾಪಸ್ ತೆಗೆದುಕೊಂಡು ಹೋಗುವಂತೆ ತಾಕೀತು ಮಾಡುವ ಮೂಲಕ ಮುಚ್ಚದಂತೆ ತಡೆಯೊಡ್ಡಿದ್ದಾರೆ. ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಮತ್ತು ತಹಶೀಲ್ದಾರ್ ಅವರು ಗಮನಕ್ಕೆ ತಂದಿರುವುದರಿಂದ ಅವರು ಸಹ ಸೋಮವಾರ ಕಂಪನಿಯವರ ಜೊತೆ ಚರ್ಚೆ ನಡೆಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಗ್ರಾಮಸ್ಥರಿಗೆ ನೀಡಿದ್ದಾರೆ. ಇನ್ನು ಈ ಅಪಾಯಕಾರಿ ಬ್ಯಾಟರಿ ತ್ಯಾಜ್ಯದಲ್ಲಿ ಕ್ಯಾಡ್ಮಿಯಂ, ತಾಮ್ರ, ಆರ್ಸೆನಿಕ್, ಪಾದರಸ, ನಿಕಲ್ ಅಥವಾ ಸತುವು ಸೇರಿದಂತೆ ಅನೇಕ ಭಾರವಾದ ಲೋಹಗಳಿದ್ದು ಇವೆಲ್ಲವೂ ಅಪಾಯಕಾರಿ. ಇಂತಹ ಅಪಾಯಕಾರಿಗೆ ಕಾರಣವಾದ ತ್ಯಾಜ್ಯವನ್ನು ತಳಗವಾರ ಕೆರೆಯಲ್ಲಿ ಲೋಡುಗಟ್ಟಲೆ ಬಿಸಾಡಿರುವುದರಿಂದ ವಿಷಕಾರಿ ವಾಸನೆ ಬೀರುತ್ತಿರುವುದರ ಜೊತೆಗೆ ಸದರಿ ಕೆರೆಯಲ್ಲಿರುವ ಕೊಳವೆ ಬಾವಿಗಳು ಮತ್ತು ಕೆರೆಯ ನೀರನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಬಳಕೆ ಮಾಡುತ್ತಿದ್ದು, ಇಂಥ ಜಾಗದಲ್ಲಿ ಅಪಾಯಕಾರಿ ಬ್ಯಾಟರಿ ತ್ಯಾಜ್ಯವನ್ನು ಬಿಸಾಡಿ ಇರುವವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕೆಂದು ತಳಗವಾರ ಗ್ರಾಮಸ್ಥರಾದ ಪ್ರತಾಪ್ ಮತ್ತು ಪ್ರಕಾಶ್ ಸೇರಿದಂತೆ ಮತ್ತಿತರರು ಒತ್ತಾಯಿಸಿದ್ದು, ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಪ್ರತಿಭಟನೆ ಮಾಡುವುದಾಗಿ ಸಹ ಎಚ್ಚರಿಸಿದ್ದಾರೆ.
ಇನ್ನು ಬ್ಯಾಟರಿ ತ್ಯಾಜ್ಯವನ್ನು ಭೂಕುಸಿತಗಳಲ್ಲಿ ಸಾಂದರ್ಭಿಕವಾಗಿ ವಿಲೇವಾರಿ ಮಾಡುವುದರಿಂದ ಅನಿವಾರ್ಯವಾಗಿ ಭಾರೀ ಲೋಹಗಳು ಮತ್ತು ಇತರೆ ವಿಷಕಾರಿ ವಸ್ತುಗಳು ಮಣ್ಣು ಮತ್ತು ನೀರಿನಲ್ಲಿ ಸೇರಿಕೊಳ್ಳುತ್ತವೆ. ಆಹಾರ ಮತ್ತು ನೀರಿನ ಸರಬರಾಜುಗಳನ್ನು ಕಲುಷಿತಗೊಳಿಸುತ್ತವೆ ಮತ್ತು ಅವುಗಳನ್ನು ಮಾನವಕುಲ ಮತ್ತು ವನ್ಯಜೀವಿಗಳ ಬಳಕೆಗೂ ಅನಾರೋಗ್ಯಕರವಾಗಿಸುತ್ತದೆ. ತಪ್ಪಾದ ದಹನವು ಕೆಲವು ವಿಷಕಾರಿ ಲೋಹಗಳು ಗಾಳಿಯಲ್ಲಿ ಸ್ಟಾಕ್ ಅನಿಲಗಳ ಮೇಲೆ ಬಿಡುಗಡೆಯಾಗುತ್ತದೆ ಅಥವಾ ದಹನ ವಿಧಾನದಿಂದ ರಚಿಸಲಾದ ಬೂದಿಯಲ್ಲಿ ಸಂಗ್ರಹಗೊಳ್ಳುತ್ತದೆ. ಆದ್ದರಿಂದ ಬ್ಯಾಟರಿ ತ್ಯಾಜ್ಯದ ಸರಿಯಾದ ವಿಲೇವಾರಿ ಬ್ಯಾಟರಿ ಉತ್ಪಾದನೆಗಿಂತ ಹೆಚ್ಚು ಮುಖ್ಯವಾಗಿದೆ ಎನ್ನುತ್ತಾರೆ ತಜ್ಞರು.